ಎಪ್ಪತ್ತನೇ ರಾಷ್ಟ್ರೀಯ ಚಲನಚಿತ್ರೋತ್ಸವ ಪ್ರಶಸ್ತಿ ಪ್ರಕಟ ಆಗಿದೆ. ಈ ಬಾರಿ ನಮಗ್ ಕುತೂಹಲ ಯಾಕಿತ್ತು ಅಂತ ಅಂದ್ರೆ, ಕನ್ನಡದ ಸಿನಿಮಾ Kantara ಕೂಡ ಈ ಬಾರಿ ಲಿಸ್ಟ್ ನಲ್ಲಿತ್ತು. ಅದರಲ್ಲೂ ನಟ ಪ್ರಶಸ್ತಿ, ಶ್ರೇಷ್ಠ ನಟ ಪ್ರಶಸ್ತಿ, ನ್ಯಾಷನಲ್ ಅವಾರ್ಡ್ ಯಾರಿಗೆ ಸಿಗಬಹುದು ಅನ್ನುವಂತ ಒಂದು ಕುತೂಹಲ ಇತ್ತು. ನಮ್ಮ ಕನ್ನಡದ ಹೆಮ್ಮೆಯ Rishab Shetty ಹಾಗೆ ಮಲಯಾಳಂ ಸಿನಿಮಾಗೆ ಸಂಬಂಧಪಟ್ಟ ಹಾಗೆ Mammootty ಇಬ್ರು ಕೂಡ ಅಂತಿಮ ಘಟ್ಟಕ್ಕೆ ಹೋಗಿದ್ರು. ಈಗ ರಿಷಬ್ ಶೆಟ್ಟಿಗೆ ಅತ್ಯುತ್ತಮ ನಟ ಪ್ರಶಸ್ತಿ ಲಭ್ಯ ಆಗಿದೆ. ಎಪ್ಪತ್ತನೇ ರಾಷ್ಟ್ರೀಯ ಚಲನಚಿತ್ರ ಪ್ರಶಸ್ತಿ ಪ್ರಕಟ ಆಗಿದ್ದು, ಅತ್ಯುತ್ತಮ ನಟ ಪ್ರಶಸ್ತಿ Rishab Shetty ಅವರಿಗೆ ಒಲಿದಿದೆ. ಇಡೀ ಕರ್ನಾಟಕಕ್ಕೆ ಹೆಮ್ಮೆಯ ಸಂಗತಿ ಇದು. ಯಾಕಂದ್ರೆ Kantara ಸಿನಿಮಾ ಕೇವಲ ಸ್ಯಾಂಡಲ್ವುಡ್ಗೆ ಸಂಬಂಧಪಟ್ಟ ಹಾಗೆ ಅಲ್ಲ, ಇಡೀ ಭಾರತೀಯ ಚಿತ್ರೋದ್ಯಮ ಬಹಳ ಇಷ್ಟಪಟ್ಟಿತ್ತು ಸಿನಿಮಾವನ್ನ. ಬೇರೆ ಬೇರೆ ಭಾಷೆಗಳಿಗೆ ಅದನ್ನ ಡಬ್ ಮಾಡಿ ಅದಾದ ನಂತರ ಅಲ್ಲೂ ಕೂಡ ಅದನ್ನ ಬೇರೆ ಬೇರೆ ರಾಜ್ಯಗಳಲ್ಲಿ ತೆರೆ ಕಂಡಿತ್ತು. ಸೂಪರ್ ಹಿಟ್ ಸಿನಿಮಾ. ಆ ಸೂಪರ್ ಹಿಟ್ ಸಿನಿಮಾದ ಸೂಪರ್ ಆಕ್ಟಿಂಗ್ ಅದು Rishab Shetty ಅವರ ನ್ಯಾಷನಲ್ ಅವಾರ್ಡ್ ಗರಿಮೆ ಈಗ ಆ ಸೂಪರ್ ಆಕ್ಟಿಂಗಿಗೆ ಒಲಿದಿದೆ.